ಕರ್ನಾಟಕದ ಇತಿಹಾಸದಲ್ಲಿ ಅನೇಕ ಕೋಟೆಗಳಿವೆ. ಆದರೆ ಚಿತ್ರದುರ್ಗ ಕೋಟೆಯ ಕಲ್ಲುಗಳು ಕೇವಲ ಕಥೆಗಳನ್ನಲ್ಲ, ರಕ್ತಸಿಕ್ತ ಪರಾಕ್ರಮವನ್ನೇ ಹೇಳ್ತವೆ. 18ನೇ ಶತಮಾನದ ಹೈದರಾಲಿ ಸೈನ್ಯವು ಈ ಏಳು ಸುತ್ತಿನ ಕೋಟೆಯನ್ನು ವಶಪಡಿಸಿಕೊಳ್ಳಲು ವಿಫಲವಾಗಿತ್ತು. ಆದರೆ ಒಬ್ಬ ಸಾಮಾನ್ಯ ಕಾವಲುಗಾರನ ಹೆಂಡತಿ ಓಬವ್ವ ಇತಿಹಾಸದ ದಿಕ್ಕನ್ನೇ ಬದಲಾಯಿಸಿದ್ದಾಳೆಂದ್ರೆ ಯಾರಿಗೂ ತಿಳಿದಿರಲಿಲ್ಲ. ಅವಳ ಕೈಯಲ್ಲಿದ್ದುದು ಕೇವಲ ಒಂದೇ ಒನಕೆ, ಜಸ್ಟ್ ಅಕ್ಕಿ ಕುಟ್ಟುವ ಒಂದು ಸಾಮಾನ್ಯ ಸಾಧನ. ಒಂದಿನ ಓಬವ್ವ ನೀರಿಗಾಗಿ ಹೋದಾಗ ಶತ್ರು ಸೈನಿಕರು ಒಂದು ರಹಸ್ಯ ಕಿಂಡಿಯ ಮೂಲಕ ಒಬ್ಬೊಬ್ಬರಾಗಿ ನುಸುಳುತ್ತಿದ್ದರು. ಅದನ್ನು ಕಂಡು ತನ್ನ ಪತ್ನಿಯನ್ನು ಕೂಗಿ ಎಚ್ಚರಿಸುವ ಸಮಯವಿಲ್ಲದ ಕಾರಣ ತಡ ಮಾಡಿದ್ರೆ ಕೋಟೆ ಶತ್ರುಗಳ ಕೈವಶವಾಗ್ತಿತ್ತು. ಒಂದು ಕ್ಷಣ ಯೋಚಿಸದೆ ಓಬವ್ವ ತನ್ನ ಕೈಯಲ್ಲಿದ್ದ ಒಣಕೆಯನ್ನು ಆಯುಧವಾಗಿಸಿಕೊಂಡಳು. ಕಿಂಡಿಯಿಂದ ತಲೆ ಹೊರಹಾಕಿದ ಪ್ರತಿಯೊಬ್ಬ ಸೈನಿಕನ ತಲೆಗೂ ಬಲವಾಗಿ ಹೊಡೆದಳು. ಅವರನ್ನು ಸದ್ದಿಲ್ಲದೆ ಎಳೆದು ಹಾಕಿದಳು. ಒಬ್ಬಳು ಹೀಗೆ ಹತ್ತಾರು ಸೈನಿಕರು ಒಬ್ಬಂಟಿಯಾಗಿ ಸಂಹರಿಸಿದಳು. ಅವಳ ಪತಿ ಹಿಂತಿರುಗಿದಾಗ ರಕ್ತಸಿಕ್ತ ಒಣಕೆ ಹಿಡಿದು ನಿಂತಿದ್ದ ತನ್ನ ಪತ್ನಿ ಮತ್ತು ಬಿದ್ದಿದ್ದ ಶತ್ರುಗಳನ್ನು ಕಂಡು ಬೆಚ್ಚಿ ಬಿದ್ದ. ಓಬವ್ವನ ಅದಮ್ಯ ಸಾಹಸದಿಂದ ಅಂದು ಕೋಟೆ ಉಳಿಯಿತು. ಅವಳು ಕೇವಲ ಓಬವ್ವಳಾಗಿ ಉಳಿಯಲಿಲ್ಲ, ಒನಕೆ ಓಬವ್ವಳಾದಳು. ಕರ್ನಾಟಕದ ವೀರ ಇತಿಹಾಸದಲ್ಲಿ ಅಜರಾಮರವಾದಳು. ಒಬ್ಬ ಸಾಮಾನ್ಯ ಮಹಿಳೆಯ ಅಸಾಮಾನ್ಯ ಧೈರ್ಯದ ಕಥೆ ಇದು.